ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ರಿಯಾಲಿಟಿ ಶೋ, ಕಿರುತೆರೆ ಹಾಗೂ ಹಿರಿತೆರೆಗಳಲ್ಲಿ ಹಾಸ್ಯ ಕಲಾವಿದನಾಗಿ ಜನರನ್ನ ನಕ್ಕು ನಲಿಸಿದಂಥವರು, ಜನರಿಗೆ ಹಾಸ್ಯದ ರಸದೌತಣವನ್ನ ಉಣಬಡಿಸಿದವರು, ತಮ್ಮ ದುಃಖದ ಸಂದರ್ಭದಲ್ಲೂ ಕೂಡ ಜನರಿಗೆ ನಗಿಸುವಂತಹ ಕಾಯಕವನ್ನ ಮಾಡದಂತಹ ಹಾಸ್ಯ ಕಲಾವಿದ ಈ ದಿನ ನೆನಪಾಗಿ ಉಳಿದಿದ್ದಾರೆ. ಸ್ನೇಹಿತರೆ, ನಟ ರಾಕೇಶ್ ಪೂಜಾರಿ ಕನ್ನಡ ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ವಿಜೇತರು. ಈತ ಕನ್ನಡ ರಿಯಾಲಿಟಿ ಶೋ ಅಲ್ಲದೆ ಕನ್ನಡ ಕಿರುತೆರೆ ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಹಿಟ್ಲರ್ ಕಲ್ಯಾಣ ಅನ್ನುವಂತಹ ಸೀರಿಯಲ್ನಲ್ಲಿ ವಿಶ್ವರೂಪ್ ಎನ್ನುವಂತಹ ಒಂದು ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡಿದ್ರು. ಹಾಗೆ ಬಣ್ಣದ ಬದುಕಿಗೆ ರಾಕೇಶ್ ಪೂಜಾರಿಯವರು ಬಹಳಾನೇ ಹತ್ರ ಆಗ್ಬಿಟ್ಟಿದ್ರು. ಹಾಗೆ ಇದೀಗ ಕಾಂತಾರ ಇಡೀ ನಮ್ಮ ಸೌತ್ ಇಂಡಿಯಾ ಮಾತ್ರ ಅಲ್ಲದೆ ಇಡೀ ಭಾರತ ದೇಶವನ್ನೇ ಒಮ್ಮೆ ತನ್ನತ್ತ ನೋಡುವಂತೆ ಮಾಡಿದಂತಹ ಕಾಂತಾರ ಸಿನಿಮಾದ ಸೀಕ್ವೆಲ್, ಆಕ್ಚುಲಿ ಅದು ಪ್ರೀಕ್ವೆಲ್ ಅಂತಾನೆ ಹೇಳ್ಬೋದು. ಕಾಂತಾರ ಭಾಗ 1ರ ಸಿನಿಮಾದಲ್ಲಿ ಇವರು ಕೂಡ ಬಣ್ಣ ಹಚ್ಚಿದ್ರು, ಇವರು ಕೂಡ ನಟನೆಯನ್ನ ಮಾಡ್ತಾ ಇದ್ರು. ಇದೀಗ ಆತ ನಮ್ಮ ನೆನಪಾಗಿ ಉಳಿದಿದ್ದಾರೆ. 33ರ ಹರೆಯದ ಈ ಒಬ್ಬ ರಾಕೇಶ್ ಪೂಜಾರಿ ಅನ್ನುವಂತಹ ಹಾಸ್ಯ ಕಲಾವಿದ 33 ವರ್ಷಕ್ಕೇನೆ ಹೃದಯಾಘಾತದಿಂದ ಮರಣ ಹೊಂದಿರುವಂತಹ ಘಟನೆ ಈ ದಿನ ನಡೆದಿದೆ. ಅಷ್ಟಕ್ಕೂ ಇಷ್ಟು ಚಿಕ್ಕ ವಯಸ್ಸಿಗೆ ಆತನಿಗೆ ಹೃದಯಾಘಾತ ಆಗುವಂತಹ ನೋವು, ಚಿಂತೆ, ಯೋಚನೆ ಅಥವಾ ಯಾತನೆ ಏನು ಇತ್ತು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ರಾಕೇಶ್ ಪೂಜಾರಿ ಹುಟ್ಟಿದ್ದು ನಮ್ಮ ಉತ್ತರ ಕನ್ನಡದ ಕಾರ್ಕಳದಲ್ಲಿ. ಹಾಗೆ ಈತ ಬೆಳೆದಿದ್ದೆಲ್ಲವೂ ಕೂಡ ಉಡುಪಿನಲ್ಲಿ. ಇವರು 1991ರಲ್ಲಿ ಜನಿಸ್ತಾರೆ. ಅಲ್ಲಿಗೆ ಇವರ ವಯಸ್ಸು ಇದೀಗ 33 ವರ್ಷ. ಹಾಗೆ ಇವರು ಚಿಕ್ಕಂದಿನಿಂದಲೂ ಕೂಡ ಬಹಳ ಮುಜುಗರ ಸ್ವಭಾವದವರಾಗಿದ್ರು ಅಂತ ಹೇಳಿ ಅವರ ತಾಯಿ ಕೂಡ ಕೆಲವೊಂದು ರಿಯಾಲಿಟಿ ಶೋಗಳು ಬಂದಂತ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಹೇಳಿದ್ರು. ಹಾಗೆ ಈತ ಪ್ರತಿಭಾವಂತ ಕಲಾವಿದನಾಗಿ ಹೊರಹೊಮ್ಮುತ್ತಾನೆ. ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಬಹಳ ಜನಪ್ರಿಯ ಸೆಲೆಬ್ರಿಟಿಯಾಗಿ ಹೊರಹೊಮ್ಮಿದ್ದಾರೆ. ನಾಟಕ, ಟಿವಿ ಶೋ, ಹಾಗೆ ಕಿರುತೆರೆ, ಹಿರಿತೆರೆ ಎಲ್ಲವುದರಲ್ಲೂ ಕೂಡ ಸಕ್ರಿಯರಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಂತಹ ನಟ ಈ ರಾಕೇಶ್ ಶರ್ಮಾ, ಸಾರಿ ರಾಕೇಶ್ ಪೂಜಾರಿ. ರಾಕೇಶ್ ಪೂಜಾರಿ ಅವರ ತಂದೆ ದಿನಕರ್ ಪೂಜಾರಿ ಹಾಗೂ ತಾಯಿ ಶಾಂಭವಿ ಅಂತ. ರಾಕೇಶ್ ಮನೆಯ ಬಳಿ ಹಲವು ಸಿನಿಮಾಗಳ ಚಿತ್ರೀಕರಣ ನಡೆಯುತ್ತಿತ್ತಂತೆ ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ. ಚಿಕ್ಕವರಿದ್ದಾಗ್ನಿಂದಲೂ ಕೂಡ ರಾಕೇಶ್ ಅವರು ಶಿವರಾಜ್ ಕುಮಾರ್ ಸೇರಿದಂತೆ ಹಲವಾರು ಸ್ಟಾರ್ ನಟಗಳನ್ನ ನೋಡಿ ಬೆಳೆದಿದ್ರು. ತಾನು ಮುಂದೆ ಇವರ ರೀತಿಯೇ ನಟನಾಗಬೇಕು ಅನ್ನಂತಹ ಅಭಿಲಾಷೆಯನ್ನ ಆಗ್ಲೇ ಹೊತ್ತಿದ್ರಂತೆ ರಾಕೇಶ್ ಪೂಜಾರಿ ಅವರು.
ಈ ರೀತಿಯಾಗಿ ಪದವಿ ಓದ್ತಿದ್ದಂತಹ ಸಂದರ್ಭದಲ್ಲಿ ಇವರಿಗೆ ಮೊದಲ ಬಾರಿಗೆ ಒಂದು ಸ್ಟೇಜ್ ಹತ್ತುವಂತಹ ಸಂದರ್ಭ ಬರುತ್ತೆ. ಹಾಗೆ ಅವರ ಆ ಒಂದು ಸ್ಟೇಜ್ ಹತ್ತಿದಂತಹ ಸಂದರ್ಭದಲ್ಲಿ ಅವರಿಗೆ ಆ ಸ್ಟೇಜ್ ಮೇಲೆ ಇದ್ದಂತಹ ಭೀತಿ ಎಲ್ಲವೂ ಹೋಗಿ ಮುಂದೆ ರಂಗಭೂಮಿಯಲ್ಲಿ ಹಲವು ವರ್ಷಗಳ ಕಾಲ ಸಕ್ರಿಯರಾಗಿ ಇವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಹಾಗೆ ತುಳು ಮತ್ತು ಕನ್ನಡ ಚಿತ್ರರಂಗದಲ್ಲಿ ಕೂಡ ಇವರು ಮಿಂಚುತ್ತಾ ಇದ್ರು. ಹಾಗೆ ಮೊದಲಿಗೆ ಒಂದು ತುಳು ಶೋನಲ್ಲಿ ಇವರು ಖಾಸಗಿ ಚಾನೆಲ್ 2014ರಲ್ಲಿ ಖಾಸಗಿ ಚಾನೆಲ್ ನಲ್ಲಿ ಕಡ್ಲೆ ಬಜ್ಜಿಲ್ ಎಂಬ ತುಳು ರಿಯಾಲಿಟಿ ಶೋ ಮೂಲಕ ಜನರಿಗೆ ಪರಿಚಿತರಾಗ್ತಾರೆ. ಹಾಗೆ ಆ ಒಂದು ರಿಯಾಲಿಟಿ ಶೋನಲ್ಲಿ ಗೆದ್ದಿದ್ರು ಕೂಡ. ನಂತರ ಹಲವು ಸಿನಿಮಾಗಳಿಗೆ ಆಡಿಷನ್ ಅನ್ನ ಕೊಟ್ಟಿರ್ತಾರೆ. ಸುಮಾರು 150 ಆಡಿಷನ್ ನ ನೀಡಿದ್ದೆ ಅಂತ ಹೇಳಿ ರಾಕೇಶ್ ಪೂಜಾರಿ ಅವರೇ ಸ್ವತಃ ಹೇಳ್ಕೊಂಡಿದ್ರು ಜಿ ಕನ್ನಡದಲ್ಲಿ. ಅದಾದ ನಂತರ 2018ರಲ್ಲಿ ಜಿ ಕನ್ನಡ ಕಾಮಿಡಿ ಕಿಲಾಡಿಗಳು ಸೀಸನ್ 2 ಶೋಗೆ ಸೆಲೆಕ್ಟ್ ಆಗ್ತಾರೆ. ಇದರಲ್ಲಿ ರನ್ನರ್ ಕೂಡ ಆಗಿ ಹೊರಹೊಮ್ತಾರೆ. ಬಳಿಕ ಮತ್ತೆ 2020ರಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ 3 ವಿಜೇತರಾಗಿ ಹೊರಹೊಮ್ತಾರೆ. ಇದಾದ ಬಳಿಕ ರಾಕೇಶ್ ಪೂಜಾರಿ ಅವರನ್ನ ಯಾರ್ಯಾರು ರಿಜೆಕ್ಟ್ ಮಾಡಿದ್ರಲ್ಲ ಸಿನಿಮಾಗಳಿಗೆ, ಅವರೆಲ್ಲರೂ ಕೂಡ ಇವರನ್ನ ಹುಡುಕಿಕೊಂಡು ಬರ್ತಾರೆ, ಗೌರವಿಸ್ತಾರೆ. ಅವರ ಒಂದು ಸೀರಿಯಲ್ಗಳಿಗೆ, ಸಿನಿಮಾಗಳಿಗೆ ಇವರ ಕಾಲ್ ಶೀಟ್ ಅನ್ನ ಕೇಳ್ತಾರೆ. ಆ ಮಟ್ಟಿಗೆ ಈ ನಟ ಎಲ್ಲರಿಗೂ ಕೂಡ ಚಿರಪರಿಚಿತನಾಗ್ಬಿಡ್ತಾನೆ. ಹಾಗೆ ಕನ್ನಡ ಮಾತ್ರ ಅಲ್ಲದೆ ತನ್ನ ಮಾತೃಭಾಷೆ ತುಳುವಿನಲ್ಲೂ ಕೂಡ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ರಾಕೇಶ್ ಕನ್ನಡದಲ್ಲಿ ಪೈಲ್ವಾನ್, ಇದು ಎಂತ ಲೋಕವಯ್ಯ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದೀಗ ಕನ್ನಡದ ಅತ್ಯಂತ ಸೂಪರ್ ಹಿಟ್ ಸಿನಿಮಾ ಅಂತ ಅನ್ನಿಸ್ಕೊಂಡಿದಂತಹ ಕಾಂತಾರದ ಪ್ರಿಕ್ವೆಲ್ ನಲ್ಲೂ ಕೂಡ ನಟಿಸ್ತಿದ್ದಾರೆ. ಅಂದ್ರೆ ಕಾಂತಾರ ಚಾಪ್ಟರ್ 1 ನಲ್ಲೂ ಕೂಡ ಈ ನಟ ಆಕ್ಟಿಂಗ್ ಮಾಡ್ತಿದ್ರು. ಆದ್ರೆ ಇದೀಗ ದುರ್ದೈವ ಅನ್ನುವಂತೆ ವಿಧಿವಶರಾಗ್ಬಿಟ್ಟಿದ್ದಾರೆ. ಹಾಗೆ ತುಳು ಭಾಷೆಯ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್, ತಮ್ಮೆನ್ನ the great, ಒಮಿಲ್, ಇಲ್ಲೋಕೆಲ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಕೂಡ ಈತ ನಟಿಸಿದ್ದಾರೆ. ಹಾಗೆ ಕರಾವಳಿಯ ರಿಯಾಲಿಟಿ ಶೋಗಳಾದಂತಹ ಬಲೆ ತೇಲಿಪಾಲ್, ಮೇ 22, ಸ್ಟಾರ್, ತುಹಿನಾಯ್ ಪೋಹೆ ಸೇರಿದಂತೆ ಕೆಲ ಒಂದಷ್ಟು ನಾಟಕಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಹಾಗೆ ಇದೀಗ ಕನ್ನಡ ಕಿರುತೆರೆ ನಲ್ಲೂ ಕೂಡ ಅವರು ಸಕ್ರಿಯರಾಗಿದ್ರು. ಅಂದ್ರೆ ಹಿಟ್ಲರ್ ಕಲ್ಯಾಣ ಅನ್ನುವಂತಹ ಸೀರಿಯಲ್ ನಲ್ಲಿ ಇವರು ವಿಶ್ವರೂಪ್ ಅನ್ನುವಂತಹ ಒಂದು ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾ ಇದ್ರು. ಹಾಗೆ ಆ ಸೀರಿಯಲ್ ಎಂಡ್ ಕೂಡ ಆಯ್ತು. ಇದಾದ ನಂತರ ಇವರು ಬಹಳಷ್ಟು ಸಿನಿಮಾಗಳಿಗೆ ಹಾಗೂ ಬಹಳಷ್ಟು ಶೋಗಳಲ್ಲೂ ಕೂಡ ಹೊರಗಡೆ ಬರ್ತಾ ಇದ್ರು. ಅಂದ್ರೆ ಅವರು ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ರು. ಇತ್ತೀಚೆಗೆ ಅವರ ಹುಟ್ಟುಹಬ್ಬವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಅವರ ಸ್ನೇಹಿತ ವರ್ಗ ಹಾಗೂ ಫ್ಯಾಮಿಲಿ ಜೊತೆಗೆ ಆಚರಿಸ್ಕೊಂಡಿದ್ರು. ಈ ರೀತಿ ಇದ್ದಂತಹ ನಟನಿಗೆ ಅದ್ಯಾವ ನೋವು ಅಥವಾ ಯಾತನೆ ಇತ್ತು ಅಂತ ಹೇಳಿದ್ರೆ, ಇತ್ತೀಚೆಗೆ ಅವರ ತಂದೆ ತೀರಿ ಹೋಗ್ತಾರೆ. ಅಂದ್ರೆ ರಾಕೇಶ್ ಪೂಜಾರಿ ಅವರು ತಾಯಿ ಮತ್ತು ತಂಗಿ ಜೊತೆಯಲ್ಲಿ ಇರ್ತಾರೆ, ಹಾಗೆ ಅವರ ತಂದೆಯೂ ಕೂಡ ಇರ್ತಾರೆ. ಇತ್ತೀಚೆಗೆ ಎನ್ನುವಂತೆ ಅವರ ತಂದೆ ನಿಧನರಾಗಿರ್ತಾರೆ. ಆ ಒಂದು ನೋವು ಅವರ ಮನಸ್ಸಿನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಉಳಿದು ಬಿಟ್ಟಿರುತ್ತೆ. ಆತನಿಗಿದ್ದಂತಹ ದೊಡ್ಡ ಕನಸು ಅಂತಂದ್ರೆ ತನ್ನ ತಂಗಿಯ ಮದುವೆಯನ್ನ ಮಾಡೋದು, ಹಾಗೆ ತನ್ನ ಮನೆಗೆ ತಾನೇ ಆಧಾರ ಅನ್ನುವುದು ಆತನಿಗೆ ಬಹಳ ದೃಢವಾಗಿ ಗೊತ್ತಿತ್ತು. ತನ್ನ ತಂದೆ ಹೋದ ನಂತರ ತನ್ನ ತಾಯಿಗೆ, ತನ್ನ ಕುಟುಂಬಕ್ಕೆ ತಾನೇ ಆಧಾರ ಸ್ತಂಭ ಅನ್ನೋದನ್ನ ಅರಿತಿದಂತಹ ನಟ ಬಹಳನೇ ಸೂಕ್ಷ್ಮವಾಗಿ ಕೆಲಸವನ್ನ ಮಾಡ್ತಿದ್ದಂತಹವರು. ಹಾಗೆ ಮನೆಗೆ ಆಧಾರ ಸ್ತಂಭವಾಗಿ ಆರ್ಥಿಕವಾಗಿ ಹಾಗೆ ಬಲವಾಗಿ ಇರಬೇಕು ಅನ್ನೋದು ಅವ್ರನ್ನ ನಂಬಿಕೆ. ರಾಕೇಶ್ ಅವರು ಅವರ ತಂಗಿಯ ಮದುವೆಯ ಬಗ್ಗೆ ಬಹುದೊಡ್ಡ ಕನಸನ್ನ ಕಂಡಿದ್ರಂತೆ. ಹಾಗೆ ಮೊದಲು ಹಾಗೂ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಕ್ಕಿದ್ದಾಗ ಅವರು ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ವಿನ್ನರ್ ಆದಂತ ಸಂದರ್ಭದಲ್ಲಿ ಅವರಿಗೆ ಬಂದಂತ ಅಷ್ಟು ದುಡ್ಡನ್ನ ಅವರು ತನ್ನ ತಂಗಿಯ ಹೆಸರಿನಲ್ಲಿ FD ಅನ್ನ ಇಡ್ತಾರೆ, ಫಿಕ್ಸ್ಡ್ ಡೆಪಾಸಿಟ್ ಅನ್ನ ಮಾಡ್ತಾರೆ. ತನ್ನ ತಂಗಿಯ ಮದುವೆಗೆ ಖರ್ಚಿಗೆ ಆತ ಹಣವನ್ನ ಕೂಡಿಡ್ತಾ ಇದ್ರು ಅಂತ ಕೂಡ ಬಹಳಷ್ಟು ಮಂದಿ ಹೇಳ್ತಾರೆ. ಹಾಗೆ ಕಾಮಿಡಿ ಕಿಲಾಡಿಗಳು ಶೋನ ಏನು ಜಡ್ಜ್ ಏನಿದ್ರು ರಕ್ಷಿತಾ ಪ್ರೇಮ್ ಅವರು ಕೂಡ ಇವರ ಏನು ಅಂತಿಮ ಯಾತ್ರೆಯಲ್ಲಿ ಇವರು ಕೂಡ ಭಾಗಿಯಾಗಿದ್ರು. ಬಹಳ ದುಃಖ ತಪ್ತರಾಗಿದ್ರು. ಏನು ಕಣ್ಣೀರಿನ ಮಡುವಿನಲ್ಲೇ ಮಾತನಾಡಿದ್ರು. ಆಕೆ ಅವರ ಬಗ್ಗೆ ಇದ್ದಂತಹ ಅಭಿಮಾನವನ್ನ ಅವರು ವ್ಯಕ್ತಪಡಿಸಿದ್ರು. ಕಾಮಿಡಿ ಕಿಲಾಡಿಗಳು ಶೋ ಒಂದು ಭಾಗವಾದ್ರೆ ಈ ಪೂಜಾರಿಯವರು ಅಂದ್ರೆ ರಾಕೇಶ್ ಪೂಜಾರಿ ಅವರೇ ಒಂದು ಭಾಗವಾಗಿದ್ರು. ಅಷ್ಟು ಆತ್ಮೀಯವಾಗಿ ನಟಿಸ್ತಾ ಇದ್ರು. ಸ್ಟೇಜ್ ಮೇಲೆ ಅಲ್ಲದೆ ಹೊರಗಡೆ ಬಂದ್ರು ಕೂಡ ಆತನ ವ್ಯಕ್ತಿತ್ವ ಬಹಳ ದೊಡ್ಡದಾಗಿತ್ತು ಅಂತಾನು ಕೂಡ ಹೇಳಿದ್ರು. ಬಹಳ ಜವಾಬ್ದಾರಿ ಇರುವಂತಹ ವ್ಯಕ್ತಿ ಆತ. ಆತನಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿ ಆಗಿದ್ದು ದೇವರು ಅವ್ರಿಗೆ ಮಾಡಿದಂತಹ ಒಂದು ದೊಡ್ಡ ದೊಡ್ಡ ಮೋಸ ಮಾಡಿದ್ದಾನೆ ಅವ್ರ ಕುಟುಂಬಕ್ಕೆ ಅಂತ ಹೇಳಿ ಕಣ್ಣೀರ್ ಹಾಕಿ ಬಿಟ್ರು ನಟಿ ರಕ್ಷಿತಾ. ಹಾಗೆ ಸಣ್ಣ ಸಣ್ಣ ಪಾತ್ರಗಳಿಂದನೇ ಇವರು ದೊಡ್ಡ ಪ್ರತಿಭೆಯಾಗಿ ಮೂಡಿದ್ರು. ಅವರು ಇದ್ದಿದ್ರೆ ಇನ್ನೂ ಕೂಡ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ರು. ಅವರ ಕಾಮಿಡಿ ಸೆನ್ಸ್ ಆಗಿರ್ಬೋದು, ಆ ಟೈಮಿಂಗ್ಸ್ ಆಗಿರ್ಬೋದು, ಇವೆಲ್ಲ ಕೂಡ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದು. ಇದೀಗ ಅವರ ಒಂದು ಈ ಸಾವಿನ ಸುದ್ದಿಗೆ ಇಡೀ ಚಿತ್ರರಂಗ ಹಾಗೂ ಕಿರುತೆರೆ ಚಿತ್ರರಂಗ ಆಗಿರ್ಬೋದು ಹಾಗೂ ಈ ಒಂದು ಟೆಲಿವಿಷನ್ ಆಗಿರ್ಬೋದು ಕಂಬನಿ ಮಿಡಿದಿದೆ. ತನ್ನ ಸ್ನೇಹಿತರು, ಅಪಾರ ಅಭಿಮಾನಿ ಬಳಗವನ್ನ ರಾಕೇಶ್ ಪೂಜಾರಿ ಅವರು ಇದೀಗ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಇದು ತುಂಬಲಾರದಂತಹ ನಷ್ಟ. ಅವರ ತಾಯಿ, ತಂಗಿ, ಅವರ ಬದುಕಿಗೆ ಇನ್ನಾವುದೇ ಭರವಸೆ ಇಲ್ಲ. ಅದೇ ಇದೀಗ ಕಾಮಿಡಿ ಕಿಲಾಡಿಗಳನ್ನ ಶೋನ ಅಭ್ಯರ್ಥಿಗಳು ಯಾರ್ಯಾರಿದ್ರು ಕಂಟೆಸ್ಟೆಂಟ್ ಅವರೆಲ್ಲರೂ ಕೂಡ ಅವರ ಫ್ಯಾಮಿಲಿಗೆ ಬೆಂಗಾವಲಾಗಿ ನಿಲ್ಲುವುದಾಗಿ ಮಾತನ್ನ ಆಡ್ತಿದ್ದಾರೆ. ಹಾಗೂ ಕಾಮಿಡಿ ಕಿಲಾಡಿಗಳು ಸೀಸನ್ 1ರ ಅಭಿನೇತ್ರಿ ಅಂತ ಅನ್ನಿಸ್ಕೊಂಡಿದ್ದಂತಹ ನಯನ ಕೂಡ ಈ ಒಂದು ರಾಕೇಶ್ ಪೂಜಾರಿ ಅವರನ್ನ ತಮ್ಮ ಅಂತಾನೆ ಭಾವಿಸಿದ್ರು. ಆತನ ಸಾವು ಆಕೆಗೆ ಬಹಳ ದುಃಖವನ್ನ ತಂದಿದೆ. ಹಾಗೆ ರಿಯಾಲಿಟಿ ಶೋನ ಹೋಸ್ಟ್ ಮಾಡ್ತಿದ್ದಂತಹ ಅನುಶ್ರೀ ಅವರು ಆಗಿರ್ಬೋದು ಅಥವಾ ಆನಂದ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ದೊಡ್ಡ ಮಟ್ಟಿಗೆ ಕಂಬನಿಯನ್ನ ಮಿಡಿದಿದ್ದಾರೆ. ಹಾಗೆ ಪ್ರತಿಯೊಬ್ರು ಕೂಡ ಅವರಿಗೆ, ಅವರ ಫ್ಯಾಮಿಲಿಗೆ ಯಾವುದಾದರೂ ಮಟ್ಟದಲ್ಲಿ ಅವರು ಸಹಾಯಹಸ್ತವನ್ನ ನೀಡ್ತೇವೆ, ನಾವು ಅವರ ಫ್ಯಾಮಿಲಿನ ಹಾಗೆ ಬಿಟ್ಟು ಬಿಡೋದಿಲ್ಲ, ಅವರ ಇಡೀ ಕುಟುಂಬದ ಜವಾಬ್ದಾರಿಯನ್ನ ತಾವು ತೆಗೆದುಕೊಳ್ತೀವಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಈ ಸಾವು ನಿಜ ಅನ್ಯಾಯದ ಸಾವು ಅಂತಾನೆ ಹೇಳ್ಬೋದು. ಇಷ್ಟು ಚಿಕ್ಕ ವಯಸ್ಸಿಗೆ ಆತನಿಗೆ ಯಾವುದೇ ರೀತಿಯ ವ್ಯಸನ ಇರ್ಲಿಲ್ಲ ಅಂದ್ರು ಯಾವ ರೀತಿ ಆಯ್ತು ಈ ಒಂದು ಹೃದಯಾಘಾತ ಅನ್ನೋದನ್ನ ನೋಡೋದಾದ್ರೆ, ಆತ ಭಾನುವಾರ ಮಧ್ಯರಾತ್ರಿ ತನ್ನ ಸ್ನೇಹಿತರ ಒಂದು ಮದುವೆ ಕಾರ್ಯಕ್ರಮದಲ್ಲಿ, ಮೆಹಂದಿ ಫಂಕ್ಷನ್ ಅಲ್ಲಿ ಅವರು ಹೋಗಿದ್ರಂತೆ, ನಿಟ್ಟೆ ಎನ್ನುವಂತಹ ಒಂದು ಗ್ರಾಮದಲ್ಲಿ. ಅಲ್ಲಿ ಆತ ಸಂಗೀತ್ ಪ್ರೋಗ್ರಾಮ್ ನಲ್ಲಿ ಡ್ಯಾನ್ಸ್ ಆಡುವಂತಹ ಸಂದರ್ಭದಲ್ಲಿ ಎದೆಯನ್ನ ಹಿಡಿದುಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾನೆ. ಅಂದ್ರೆ ಆತನಿಗೆ ಈ ಹಿಂದೆನೆ ಎದೆ ನೋವು ಕಾಣಿಸ್ಕೊಂಡಿತ್ತು ಅಂತ ಕಾಣುತ್ತೆ. ಆದ್ರೆ ಈ ವರ್ಕ್ ಸ್ಟ್ರೆಸ್ ನಿಂದ ಅಥವಾ ಟ್ರಾವೆಲ್ ನಿಂದ ಇನ್ಯಾವುದೋ ಕಾರಣಕ್ಕೆ ಈ ತರ ಚಿಕ್ಕದಾಗಿ ನೋವು ಬರ್ತಿದೆ ಅಂತ ಹೇಳಿ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ ಯಾರು, ಪೂಜಾರಿರವರು, ರಾಕೇಶ್ ಪೂಜಾರಿ ಅವರು. ಆ ನೆಗ್ಲಿಜೆನ್ಸಿ ಇದೀಗ ಅವರು ಒಂದು ದೊಡ್ಡ ಮಟ್ಟದ ದಂಡ ತೆರುವಂತೆ ಮಾಡಿಬಿಟ್ಟಿದೆ. ಅವರ ಕುಟುಂಬದವರು ಅವರನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಒಂದು ಚಿಕ್ಕ ನೋವು ಒಂದು ದೊಡ್ಡ ಪ್ರಾಣವನ್ನೇ ತೆಗೆದುಕೊಂಡು ಹೋಗ್ಬಿಟ್ಟಿದೆ. ಆತ ಮುನ್ನೆಚ್ಚರಿಕೆ ವಹಿಸಿ ಚಿಕ್ಕ ನೋವನ್ನ ಆತ ಅದನ್ನ ನೆಗ್ಲೆಕ್ಟ್ ಮಾಡದೆ ಹೋಗಿ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡಿದ್ದೆ ಆಗಿದ್ರೆ ಈ ರೀತಿಯಾದಂತಹ ಹೃದಯಾಘಾತ ಆಗ್ತಿರ್ಲಿಲ್ವೇನೋ. ಆತ ಇನ್ನೂ ನಮ್ಮೊಂದಿಗೆ ನಮ್ಮೊಟ್ಟಿಗೆ ಇರ್ತಾ ಇದ್ರು, ನಮ್ಮನ್ನ ನಕ್ಕು ನಗಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಆ ಪುಟ್ಟ ಹೃದಯ, ಲಕ್ಷಾಂತರ ಜನವನ್ನ ನಗಿಸಿದಂತಹ ಪುಟ್ಟ ಹೃದಯ ಕೊನೆಗಳಿಗಿನಲ್ಲಿ ನೋವಿನಲ್ಲಿ ವಿಲವಿಲನೆ ಒದ್ದಾಡಿ ಪ್ರಾಣ ಬಿಡುವಂತಹ ಸಂದರ್ಭ ಒದಗಿ ಬರ್ತಿರ್ಲಿಲ್ಲ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡಿದ್ರೆ. ಇದೀಗ ಎಲ್ಲವೂ ಕೂಡ ಮುಗಿದು ಹೋಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಆತ ಎದೆಯನ್ನ ಹಿಡ್ಕೊಂಡು ಕುಸಿದು ಬಿಡ್ತಾರೆ. ಇಮಿಡಿಯೇಟ್ ಆಗಿ ಆತನನ್ನ ಹತ್ತಿರವಿದ್ದಂತಹ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಸುಮಾರು ಮಧ್ಯರಾತ್ರಿ 2 ಗಂಟೆಯ ಹೊತ್ತಿಗೆ ಡಾಕ್ಟರ್ ಹೇಳ್ತಾರೆ ಆತನ ಜೀವ ಹೋಗ್ಬಿಟ್ಟಿದೆ ಅಂತ ಹೇಳಿ. ಪ್ರತಿಯೊಬ್ಬರು ಕೂಡ ಗಾಬರಿ ಆಗ್ತಾರೆ. ಅವರ ತಾಯಿ, ಅವರ ತಂಗಿ ಅಂತೂ ಅವರಿಗೆ ಇಡೀ ಜಂಕಾಬಲವೇ ಕುಸಿದು ಹೋಗುತ್ತೆ. ತನಗೆ ಆಸರೆ ಆಗಿದ್ದಂತಹ, ತನ್ನ ಇಳಿ ವಯಸ್ಸಿನಲ್ಲಿ ತನ್ನ ದೇಹಕ್ಕೆ ಕೊಡಲಿ ಇಡಬೇಕಾದಂತಹ ಪುತ್ರ ತನ್ನ ಕಣ್ಣು ಮುಂದೆ ಮಣ್ಣಾಗಿ ಹೋಗಿದ್ದನ್ನ ಯಾವ ತಾಯಿ ತಾನೇ ಸಹಿಸಿಯಾಳು. ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಬದುಕಿ ಬಾಳಿ ಭರವಸೆಯನ್ನ ಇಟ್ಕೊಳ್ಬೇಕಾಗಿದ್ದಂತಹ, ತನಗೆ ಭರವಸೆಯನ್ನ ಕೊಡ್ಬೇಕಾದಂತಹ ಮಗ ತನ್ನ ಕಣ್ಣೆದುರಿನಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ಹೃದಯಾಘಾತದಿಂದ ಹೋದಾಗ ಆ ಇಡೀ ಜೀವ ಅದನ್ನ ಸಹಿಸ್ಕೊಳ್ಳೋದಕ್ಕಾದ್ರೂ ಆಗತ್ತಾ?
ನಿಜಕ್ಕೂ ಯಾವ ತಾಯಿಗೂ ಈ ಪರಿಸ್ಥಿತಿ ಬರೋದು ಬೇಡ. ಹಾಗೆ ಜನರನ್ನ ನಗಿಸಿದಂತಹವನ್ಗೆ ಇದೀಗ ಆ ಜನರು ನಗಿಸಿದಂತಹ ನಗು ನೋಡಿದಂತಹ ಮುಖಗಳು ಇದೀಗ ಆತನಿಗಾಗಿ ಕಣ್ಣೀರನ್ನ ಮಿಡಿತಾ ಇದೆ. ಆತನ ಜೀವಕ್ಕೆ ಚಿರಶಾಂತಿ ಸಿಗಲಿ. ಹಾಗೆ ಮುಂದೆ ನಮ್ಮ ಈಗಿನ ಯೂತ್ಸ್ ಅಥವಾ ಇಂದಿನ ಪೀಳಿಗೆ ಏನಿದೆ, ಯಾವುದೇ ಒಂದು ಚಿಕ್ಕ ನೋವನ್ನು ಕೂಡ ನಾವು ಅಲ್ಲೆಗಳೆಯುವಂತೆ ಇಲ್ಲ. ಯಾವುದೇ ನೋವು ಬಂದ್ರು, ಯಾವುದೇ ಸಂದರ್ಭದಲ್ಲೂ ಬಂದ್ರು ಕೂಡ ನಾವು ಇಮಿಡಿಯೇಟ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ನಮ್ಮ ನಮ್ಮ ಕುಟುಂಬ ನಾಳೆ ದಿನ ಈ ರೀತಿ ಅಳೋದನ್ನ ನಾವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ಆಗದೆ ಇರ್ಲಿ ಅಂತ ಕೇಳ್ಕೊಳ್ತಾ, ಹಾಗೆ ನಟ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿಯವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.